ಹಾವೇರಿ ತಾಲೂಕು ಅಕ್ಕೂರು, ಮರಡೂರು ಹಾಗೂ ಕೋಡ್ಬಾಳ ಸಂಬಂಧಪಟ್ಟ ಇರುವಂಥ ಸೇತುವೆ ಮತ್ತು ಹಾಗೂ ರಸ್ತೆಯ ನಿರ್ಮಾಣ ಮಾಡಿ ಇಲ್ಲಿಗೆ ಸುಮಾರು ಒಂದು 30 ವರ್ಷ ಕಳೆದು ಹೋಯಿತು. ಆದರೆ ಇಲ್ಲಿವರೆಗೆ ಆದರೂ ಇದಕ್ಕೆ ಸರಿಯಾಗಿ ವ್ಯವಸ್ಥೆಯನ್ನೇ ಮಾಡ್ತಾ ಇಲ್ಲ ಅಧಿಕಾರಿಗಳು. ಪ್ರತಿ ವರ್ಷವೂ ಇದಕ್ಕೆ ಏನೋ ಒಂದು ಕಾರಣ ಹೇಳಿ ಕೈ ತೊಳ್ಕೊಂಡಂಥ ಅಧಿಕಾರಿಗಳು, ಸಣ್ಣ ನೀರಾವರಿ ಇಲಾಖೆ ಇರ್ಬೋದು, MLAಗಳು ಇರ್ಬೋದು, MPಗಳು ಇರ್ಬೋದು, ಈ ಥರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಸುಮಾರು ಒಂದು 10 ವರ್ಷದಿಂದ ಇದು ಕಳಪೆ ಪಟ್ಟಿರುವಂಥ, ಶೀತಲಗೊಂಡಂಥ ಇರುವಂಥ ಸೇತುವೆ ಮತ್ತು ರಸ್ತೆ ಮಾರ್ಗ ಅಂತ ಮಾಡಿದ್ದಿದು. ಸುಮಾರು ಹಾವೇರಿ ತಾಲೂಕು ವರ್ಷದಿಂದ ಮಾಡಿದಂಥ ಹಾವೇರಿ ತಾಲೂಕು ಮರಡೂರು ಇಂದ ಅಕ್ಕೂರು ಮಾರ್ಗವಾಗಿ ಹೊಸದ ಕಡೆ ಹೋಗುತ್ತದೆ. ಹೊಸತ್ತಿ ಮಾರ್ಗವಾಗಿ ಈ ಕಡೆ ಮೈಲ್ಮಾದಾಪುರ, ಮರಡೂರು, ಕೋಡೂರು, ಕಿತ್ತೂರು, ಹಾಲಿಗೆ, ಮೊರಳ ಸುತ್ತಮುತ್ತಲ ಇತ್ತ 10 ಹಳ್ಳಿ, ಇತ್ತ 10 ಹಳ್ಳಿ ಹೋಗುವಂಥ ರಸ್ತೆ ಮಾಡಿದ್ದಂಥ ರೋಡ್ ಇದು ಮತ್ತು ಸೇತುವೆ. ಆದರೆ ಇಲ್ಲಿವರೆಗೆ ಇದಕ್ಕೆ MLA, MP, ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕಪ್ಪ ಅಂತಂದ್ರೆ ಒಂದು ಗ್ರಾಮದಲ್ಲಿ ಏನಾದರೂ ಅಸ್ತವ್ಯಸ್ತಗೊಂಡ ಅಂತಂದ್ರೆ 20 ಕಿಲೋಮೀಟ್ರ್ ಹೋಗುವಂಥ ಒಂದು ಗ್ರಾಮಕ್ಕೆ 1-2 ಕಿಲೋಮೀಟ್ರ್ ಹೋಗುವಂಥ ರೋಡ್ ಇದು. ಹೀಗಾಗಿ ಇದನ್ನು ದುರಸ್ತಿ ಮಾಡಬೇಕಂತಂದು ಮತ್ತೊಮ್ಮೆ ನಾವು ಕೇಳ್ತಾ ಇದ್ದೇವೆ ಅಧಿಕಾರಿಗಳನ್ನು ಹಾಗೂ ಜನಪ್ರತಿನಿಧಿಗಳನ್ನು. ಏನಾದ್ರು ಇದು ಇಲ್ಲ ಅಂತ ಅಂದ್ರೆ ಒಂದು ಗ್ರಾಮಕ್ಕೆ ಹೋಗಬೇಕಾದ್ರೆ 2-3 ಕಿಲೋಮೀಟ್ರ್ ಆಗುತ್ತಿದೆ. ಇದು ಇಲ್ಲಪ್ಪ ಅಂತಂದ್ರೆ 20 ಕಿಲೋಮೀಟ್ರ್ ಆಗಿ ಒಬ್ಬ ಏನಾದರೂ ಅಸ್ವಸ್ಥತೆ ಆರೋಗ್ಯದಿಂದ ಇಲ್ಲಪ್ಪ ಅಂತಂದ್ರೆ ಒಂದು ರೋಗಿನ 20 ಕಿಲೋಮೀಟ್ರ್ ಹೋಗ್ಬೇಕಂತ ಸ್ಥಿತಿಯಲ್ಲಿ ಇರುತ್ತದೆ. ಇದು ನೋಡ್ರಿ, ಇದನ್ನು ಜೂಮ್ ಮಾಡಿ ತೋರಿಸ್ತಾನೆ. ಇದು ಏನಾದರೂ ನೋಡ್ರಿ, ಇದರಲ್ಲಿ ಏನಿದೆ, ಸುಮಾರು ವರ್ಷದಿಂದ ಇದಕ್ಕೆ ಅನುದಾನ ಬರುತ್ತದೆ. ಸುಮಾರು 10-20 ಸಾವಿರ ಬರಲ್ಲ, 4 ಲಕ್ಷದಿಂದ 5 ಲಕ್ಷ, 6 ಲಕ್ಷವರೆಗೆ ಬರುತ್ತದೆ ಪ್ರತಿ ವರ್ಷವೂ ಸಣ್ಣ ನೀರಾವರಿ ಇಲಾಖೆಗೆ. ಅರ್ಥ ಮಾಡ್ಕೊಳ್ಳಿ, ಇನ್ನೊಮ್ಮೆ ಹೇಳ್ತೇನೆ, ಸಣ್ಣ ನೀರಾವರಿ ಇಲಾಖೆಗೆ ಇದು ಒಂದು ಬ್ರಿಡ್ಜಿಗೆ, ಶೀತಲಗೊಂಡಂಥ ಬ್ರಿಡ್ಜಿಗೆ ಸುಮಾರು 5-4 ಲಕ್ಷ ರೂಪಾಯಿ ಬರುತ್ತದೆ. ಹಾಗಾದರೆ ಆ ದುಡ್ಡನ್ನು ಎಲ್ಲಿ ಹೋಗುತ್ತೆ ಅನ್ನೋದು ಇಲ್ಲಿವರೆಗೆ ಆದರೂ ಗೊತ್ತಿಲ್ಲ ಯಾರಿಗೆ, ರೈತರಿಗಾಯ್ತು, ಜನಸಾಮಾನ್ಯರಿಗಾಯ್ತು. ಹಾಗಾದರೆ ನೋಡ್ರಿ, ಇದನ್ನು ಗೇಟನ್ನು ಪ್ರತಿ ವರ್ಷವೂ ತೆಗೆದು ಹಾಕಬೇಕು. ಆದರೆ ಇವ್ರು ಏನು ಮಾಡ್ತಾರಪ್ಪ ಅಂತ ಅಧಿಕಾರಿಗಳು ಬೇಸಿಗೆ ಕಾಲದಲ್ಲಿ ತೆಗೆಯೋದಿಲ್ಲ, ಮಳೆಗಾಲ ಕಾಲದಲ್ಲಿ ತೆಗೆಯೋದಿಲ್ಲ. ನೋಡ್ರಿ, ಹೀಗೆ ಈ ತಾತಂದರೆ ಯಾವ ಥರ ದುರಸ್ತಿ ಇದೆ ನೋಡಿ. ಹೀಗಾಗಿ ಗೇಟ್ ಇಲ್ದಾನೆ ಈ ಥರ ಎಲ್ಲ ಮುಂದೆ ಮರಳು ಮತ್ತೊಂದು ಕೊಂಬಿಗಳು ನಿಂತ್ಕೊಂಡು ಅಡ್ಡಗಟ್ಟಿ ಅದಕ್ಕೆ ತೆರೆ ಹೊಡಿತಾ ಇರ್ತೈತಿ ನೋಡಿ.